ಓಂ ನಮ ಶಿವಾಯ ಬೆಂಗಳೂರಿನ ಐತಿಹಾಸಿಕ ಕಳ್ಳಕ ಪ್ರಸೆ ಕಡೆಯ ಕಾರ್ತಿಕ ಸೋಮವಾರದಂದು ಈ ದಿನ ಅದು ಅದೂರಿಯಾಗೆ ಪ್ರಾರಂಭ ಆಯಿತು ಇಲ್ಲಿ ಒಂದು ವಿಶೇಷ ಏನೆಂದರೆ ನಮ್ಮ ತಂದೆ ತಾಯಿಗಳು ಈ ಮಕ್ಕಳಿಗೆ ಇದೊಂದು ಸಂಪ್ರದಾಯ ಹೇಳ್ಕೊಡ್ಬೇಕು ಹೋಗಿ ಕಡಕ ಪ್ರಶೆ ನೋಡ್ಕೊಂಡು ಬನ್ನಿ ಅಂತ ತಂದೆ ತಾಯಿನೂ ಮಕ್ಕಳು ಕರ್ಕೊಂಬಂದು ಅವ್ರನ್ನೂ ಇದನ್ನು ಪ್ರೋತ್ಸಾಹಿಸಿದ್ರೆ ಆ ಮುಂದಿನ ಪೀಳಿಗೆ ಇದು ಒಂದು ಒಂದು ಬುನಾದಿ ಇದು ಯಾಕಂದರೆ ಮುಂದಿನ ಪೀಳಿಗೆ ಮಕ್ಕಳಿಗೆ ನೋಡಿ ಮಕ್ಕಳಿಗೆ ಈ ಥರ ಅವ್ರು ನೋಡಿರಲ್ಲ ಯಾಕಂದರೆ ಬರೀ ಮೊಬೈಲ್ ಆಯಿತು ಟಿ ವಿ ಆಯಿತು ಅವ್ರೇ ಅಂತ ಆ ಲೋಕ ಆ ಲೋಕ ಆ ಮೂರು ದಿವಸ ಬಿಟ್ಟು ಇನ್ ಈ ಕಡೆ ಕರ್ಕೊಂಬಂದಿರೋ ಮಕ್ಕಳನ್ನ ಅವರಿಗೆ ನಮ್ಮ ಸಂಸ್ಕೃತಿ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಗೊತ್ತಾಗತ್ತೆ ಇಂಥ ದೇವರು ಇದೆಯಾ ಇಂಥ ಇಂಥ ದೇವಸ್ಥಾನ ಇದೆ ಅಂತ ಎಷ್ಟೋ ಜನಕ್ಕೆ ಬೆಂಗಳೂರು ನಗರದಾಗಲಿ ಇದೇ ಕ್ಷೇತ್ರದಲ್ಲಿರತಕ್ಕಂಥವ್ರಿಗೆ ಬಸವಣ್ಣ ಎಲ್ಲಿದೆ ಗೊತ್ತಿಲ್ಲ ದೊಡ್ಡ ಗಣಪತಿ ಎಲ್ಲಿದೆ ಅಂತ ಗೊತ್ತಿಲ್ಲ ಬೆಂಗಳೂರು ನಗರದಲ್ಲಾಗಲಿ ಇಡೀ ಕರ್ನಾಟಕದಿಂದ ಬಂದು ನೋಡ್ತಾರೆ ಇಲ್ಲಿರೋರು ಬರಲ್ಲ ದಯವಿಟ್ಟು ಬನ್ನಿ ಆಚರಣೆ ಮಾಡಿ ಇದು ಬೆಂಗಳೂರು ಹಬ್ಬ ಕಳ್ಳೇಕಾಯಿ ಹಬ್ಬ ಬನ್ನಿ ನಿಮ್ಮ ಮಕ್ಕಳುಗಳಿಗೆ ಸಂಸ್ಕೃತಿ ಹೇಳ್ಕೊಡಿ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಈ ಥರ ದೇವಸ್ಥಾನ ಇದೆ ಈ ಥರ ಕಡೆ ಕಾರ್ತಿಕ್ ಸೋಮವಾರ ಆಗತ್ತೆ ನಾಲ್ಕು ಸೋಮವಾರ ಬರುತ್ತೆ ನಾಲ್ಕು ಸೋಮವಾರ ಗುಡಿಗೆ ಹೋಗಬೇಕು ಯಾಕಂದರೆ ಮಕ್ಕಳುಗಳಿಗೆ ಹೇಳ್ಕೊಡ್ಬೇಕು ನೋಡು ಈ ಥರ ಕಾರ್ತಿಕ್ ಮಾಸ ದೀಪ ಹಚ್ಚಬೇಕು ಈ ಥರ ದೀಪ ಹಚ್ಚಬೇಕು ಪ್ರತಿ ಸೋಮವಾರ ಈಶ್ ದಿಸ ದಿವಸ ಹೋಗ್ಬೇಕು ಅಂದರೆ ಈ ನಾಲ್ಕು ಸೋಮವಾರ ನಾಲ್ಕು ಸೋಮವಾರ ಒಂದು ಶಕ್ತಿ ಇದೆ ಪ್ರತಿಯೊಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಆಚರಣೆಗೆ ಶಕ್ತಿ ಇದೆ ಆ ಶಕ್ತಿಯಿಂದ ತಂದೆ ತಾಯಿ ದಯವಿಟ್ಟು ಆ ಮೊಬೈಲು ಟಿ ವಿ ಬಿಟ್ಟು ನಮ್ಮ ಕಂಡೆಕಾಯಿ ಪರಸೆಗೆ ಬನ್ನಿ ಆ ಮಕ್ಕಳಿಗೆ ಕರ್ಕೊಂಬನ್ನಿ ಅವರಿಗೆ ನೀವು ಹೇಳ್ಕೊಡಿ ನಿಮ್ಗೆ ಏನು ಗೊತ್ತಿದ್ದೋ ಹೇಳ್ಕೊಡಿ ಈ ಥರ ಆಗತ್ತೆ ಕಡೆ ಕಾರ್ತಿಗೆ ಸೋಮವಾರ ಆಗತ್ತೆ ಬನ್ನಿ ನೋಡಿ ನೀವೆಲ್ಲ ನೋಡಿ ಅಂತ ಹೇಳಿಕೊಟ್ರೆ ನಮ್ಮ ಸಂಸ್ಕೃತಿ ಸ್ವಲ್ಪ ಉಳಿಯುತ್ತೆ ಇರದ ಮುಂದಿನ ದಿನದಲ್ಲಿ ಇದು ನಶಿಸು ಹೋಗುತ್ತೆ ಇದು ದಯವಿಟ್ಟು ಬನ್ನಿ ಮನೆ ಮನೆ ಮಠ ಎಲ್ಲ ಬಿಟ್ಟು ಸಂಜೆ ನಾಳೆ ನಾಳೆ ದರ ಇರುತ್ತೆ ಬನ್ನಿ ಕಡಗ ಪಶ ಆಚರಣೆ ಮಾಡಿ ಭಗವಂತ ಎಲ್ರಿಗೂ ಶಕ್ತಿ ಕೊಡಿ ಎಲ್ಲ ಮಕ್ಕಳಿಗೂ ವಿದ್ಯಾ ಬುದ್ಧಿ ಕೊಟ್ಟು ಆರೋಗ್ಯ ಕೊಡಿ ಅಂತ ನಾನು ಆ ಬಸವಣ್ಣನ ಪ್ರಾರ್ಥನೆ ಮಾಡ್ಕೊತೀನಿ ಹೌದು ಯಾಕಂದರೆ ನೋಡಿ ಪ್ರತಿಯೊಂದು ನೋಡಿ ಒಂದು ಒಂದು ಶಕ್ತಿ ಇಲ್ಲ ಜನ ಬರಲ್ಲ ಅಲ್ವಾ ಬೆಂಗಳೂರಿನಲ್ಲಿ ಎಷ್ಟೋ ಶಿವನ ದೇವಸ್ಥಾನ ಇದೆ ಎಷ್ಟೋ ಇದೆ ಆದರೂ ನಮ್ಮ ಬಸವಣ್ಣನಿಗೆ ಬರಬೇಕು ಅಂದರೆ ಆ ಶಕ್ತಿ ಇರೋದ್ರಿಂದನೇ ಬರೋದು ಅಲ್ವಾ ಕಡೆಯ ಕಾರ್ತಿಕ್ ಸೋಮವಾರ ಬಸವಣ್ಣನ ನೋಡಬೇಕು ಶಿವನ್ ನೋಡಬೇಕು ಅಂದರೆ ಜನ ಎಲ್ಲೆಲ್ಲಿಂದ ಬರ್ತಾರೆ ಆದರೆ ನಮ್ಮ ಬೆಂಗಳೂರಿನಲ್ಲಿ ಬರಬೇಕು ಚಳಿ ಬಿಟ್ಟು ಬಂದು ನಮ್ಮ ದೊಡ್ಡ ಗಣಪತಿಯ ಬಸವಣ್ಣನ ದರ್ಶನ ಪಡೆದು ನಮ್ಮ ಬೆಂಗಳೂರು ಹಬ್ಬ ಕಳೆಕ ಪರಸೆಯನ್ನು ಆನಂದಿಸಿ ಎಲ್ರಿಗೂ ಎಲ್ಲ ಮಕ್ಕಳಿಗೂ ವಿದ್ಯಾ ಬುದ್ಧಿ ಕೊಡಲಿ ಆರೋಗ್ಯ ಕೊಡಲಿ ಆ ಸ್ವಾಮಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ ಓಂ ನಮಃ ಶಿವಾಯ